ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ mahesh. ನೀವು ನೋಡ್ತಾ ಇದ್ರ SAVI NENAPU mahesh YouTube ಚಾನಲ್ನ. ಫ್ರೆಂಡ್ಸ್, ಇವತ್ತು ನಿಮಗೆ ಫೋಟೋಶಾಪ್ ಯಾವ ರೀತಿ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ ಸ್ಟುಡಿಯೋ ಫೋಟೋ sizes ಯಾವ ರೀತಿ rachane ಮಾಡ್ಕೋಬೇಕು, ಸ್ಟುಡಿಯೋ ಫೋಟೋ ಸೈಜಲ್ಲಿ ಯಾವ್ಯಾವ ಥರದ ವಿಧಗಳ ಲಭ್ಯ ಇದ್ದಾವೆ, ಯಾವ್ಯಾವ ಒಂದು ಫೋಟೋಸ್ಗಳಿಗೆ ಯೂಸ್ ಮಾಡ್ತಾರೆ, ಹೇಗೆಲ್ಲ rachane ಮಾಡ್ಕೋಬೇಕು, ಯಾವ ರೀತಿ ಒಂದು ಸೈಜಸ್ಗಳು ಇವರಲ್ಲಿ ಫೋಟೋಶಾಪ್ ಒಳಗೆ ಇದ್ದಾವೆ ಅನ್ನೋದನ್ನು ಇವತ್ತು ನಿಮಗೆ ಬಿಡಿ ಬಿಡಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರು ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಆಲ್ ಅಂತ ನೋಟಿಫಿಕೇಶನ್ ಬರ್ತದೆ, ಅದನ್ನು ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ, ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರ್ತೀವಿ ಮೂಲಕ ಹಲವಾರು ಎಲ್ಲರೂ ಪ್ರತಿಯೊಂದು ಮಾಹಿತಿನ ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ನಾನೀಗ ಓಪನ್ ಮಾಡ್ಕೊಂಡಿದ್ದೀನಿ. One seven point zero photos open ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ನಮಗೆ ಒಂದು ಫೋಟೋನ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ಕೊಂಡಿದ್ದೀನಿ. ಈ ಒಂದು ಫೋಟೋನ ಇದೆಯಲ್ಲ, ಯಾವ್ಯಾವ ಒಂದು ಸೈಜಲ್ಲಿ ಇದನ್ನ rachane ಮಾಡ್ಕೋಬೇಕಾಗತ್ತೆ. ಒಂದೇ ಒಂದು ಫೋಟೋ ಇದೆಯಲ್ಲ, ನಾಲ್ಕು ಆರು, ಆರು ಎಂಟು, ಎಂಟು ಹನ್ನೆರಡು, ಹತ್ತು ಹನ್ನೆರಡು, ಹತ್ತು ಹದಿನೈದು, ಹನ್ನೆರಡು ಹದಿನೈದು, ಹನ್ನೆರಡು ಹದಿನೆಂಟು, ಹನ್ನೆರಡು ಇಪ್ಪತ್ನಾಲ್ಕು, ಹದಿನಾರು ಇಪ್ಪತ್ತು, ಹನ್ನೆರಡು ಮೂವತ್ತು, ಹನ್ನೆರಡು ಮೂವತ್ತಾರು ಅಂತ ಈ ಥರ ಒಂದಿಷ್ಟು ಸೈಜಲ್ಲಿ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು, ಒಂದೇ ಒಂದು ಫೋಟೋ ಆಗಿರ್ತಕ್ಕಂಥ ಒಂದು ಫೋಟೋನ ಯಾವ ರೀತಿ ವೇರಿಯೇಷನ್ ಆಗುತ್ತೆ ಒಂದು ಫೋಟೋ ಡಿಸೈನ್ ಅನ್ನೋದನ್ನು ಇವತ್ತು ನಿಮಗೆ ಬಿಡಿ ಬಿಡಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ನಾನು ಓಪನ್ ಮಾಡ್ಕೊಂಡಿದ್ದೀನಿ ಒಂದು ಫೋಟೋ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನ ಮೊದಲಿಗೆ rachane ಮಾಡ್ಕೋಬೇಕಾಗತ್ತೆ. ಕ್ರಾಪ್ ಟೂಲ್ನ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನಾವು rachane ಮಾಡ್ಕೋಬೇಕಾಗತ್ತೆ. ವಿಡ್ತು ಫೋರ್ ತೊಗೊಂಡಿದ್ದೀನಿ, ಹೈಟು ಸಿಕ್ಸ್ ತೊಗೊಂಡಿದ್ದೀನಿ. ಓಕೆ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಥರ ಒಂದು rachane ಆಗುತ್ತೆ. ನಿಮ್ಗೆ ಎಲ್ಲಿ ಬೇಕಾಗುತ್ತೋ ಅಲ್ಲಿ ಈ ಥರ ಸ್ವಲ್ಪ ಏರೋ ಮಾರ್ಕ್ ತಗೊಂಡು ಇಮೇಜ್ನ ಕಟ್ ಮಾಡ್ಕೋಬೇಕಾಗತ್ತೆ. ಎಂಟರ್. ಸೊ ಈ ಥರ ಇದು ನಮಗೆ ಫೋರ್ ಇಂಟು ಸಿಕ್ಸಲ್ಲಿ ಬಂದಿದೆ ಫೋಟೋ. ಓಕೆ, ಇಲ್ಲಿ ನಾನು ಇವಾಗ ಬರಿತಾ ಇದ್ದೀನಿ ಫೋರ್ ಇಂಟು ಸಿಕ್ಸ್. ನಾನು ಸೇವ್ ಮಾಡ್ಕೊತೀನಿ. ಸೇವ್ ಆ್ಯಸ್ ಒಂದು ಫೋಲ್ಡ್ರನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ, ನ್ಯೂ ಫೋಲ್ಡರ್ ಫೈವಲ್ಲಿ. ಓಕೆ, ಇಲ್ಲಿ ನಾನು ಜೆ ಪಿ ಜಿಯಲ್ಲಿ ಕ್ರಿಯೇಟ್ ಮಾಡಿಕೊಂಡು four into six four into six ಒಂದು ರಚನೆ ಮಾಡ್ಕೊಂಡು ಸೇವ್ ಮಾಡ್ಕೊತೀನಿ. Okay, so control alt Z. Okay, ಮತ್ತೆ ಒಳ್ಳೆ ಆ್ಯಸ್ it is same, ಮತ್ತೆ ಒಳ್ಳೆ ಬ್ಯಾಕ್ಗ್ರೌಂಡ್ ಫೋಟೋ ನಮಗೆ ಬಂದಿದೆ. ಕಂಟ್ರೋಲ್ ಆಲ್ಟ್ ಜೆಡ್ ಹೊಡೆದೀನಿ. ಸೊ ನೆಕ್ಸ್ಟ್ ಬೇರೆ ಒಂದು ನಮಗೆ ಫೋಟೋ ನಮಗೆ rachane ಮಾಡ್ಕೊಳ್ಳೋಕೆ ಬೇಕಾಗಿದೆ. ಸೊ ಆ ಒಂದು ಕಾರಣಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಕಂಟ್ರೋಲ್ ಆಲ್ಟ್ ಜೆಡ್ ಹೊಡೆದ ಕಾಸಿ ಹಿಂದಿನ ಒಂದು ಫೋಟೋ ಹಾಕಿ ನಾನು ಬ್ಯಾಕ್ ಆಗಿದ್ದೀನಿ. ಸೊ ಇವಾಗ ಬೇರೆ ಒಂದು ಫೋಟೋನ rachane ಮಾಡ್ಕೊಳ್ಳೋಣ. ಓಕೆ, ಮತ್ತೆ ಒಳ್ಳೆ ಕ್ರಾಪ್ ಟೂಲನ್ನು ಕ್ಲಿಕ್ ಮಾಡ್ಕೊಂಡು ಇವಾಗ ನಾನು ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಇಂಚಸ್ಸಲ್ಲಿ ಇಲ್ಲಿ ಆರು ಎಂಟು ಸೈಜಲ್ಲಿ ಕ್ಲಿಕ್ ಮಾಡ್ಕೊತಾ ಇದ್ದೀನಿ.
ಸೈಜ್ ರೆಸಲ್ಯೂಷನ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ತೊಗೋಬೇಕಾಗತ್ತೆ ಮೊದಲನೇದಾಗಿ. ಓಕೆ, ಟೂ ಹಂಡ್ರೆಡ್ ಅಥವಾ ತ್ರೀ ಹಂಡ್ರೆಡ್, ನಾನು ಟೂ ಹಂಡ್ರೆಡ್ ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಡ್ರಾ ಮಾಡ್ಕೊಳ್ಳಿ, ಈ ಥರ ಕಟ್ ಮಾಡ್ಕೊಳ್ಳಿ. ಓಕೆ, ನಿಮ್ಗೆ ಎಲ್ಲಿ ಬೇಕಾಗುತ್ತೋ ಫೋಟೋ ಅಲ್ಲಿ ನೀವು ನಿಮಗೆ ಎಷ್ಟು ಎಷ್ಟು ಬೇಕಾ ನಿಮಗೆ ಫೋಟೋ ಅಂತಂದರೆ ಎಷ್ಟು ಕಟ್ ಮಾಡ್ಕೋಬೋದು. ಇನ್ನೂ ಜಾಸ್ತಿ ನಿಮ್ಮ ಕೈ ಹೋಗಿತ್ತಪ್ಪ ಅಂತಂತಂದರೆ ಸ್ವಲ್ಪ ಕಡೆ ಸರಿಸ್ಕೋಬೋದು, ಸ್ವಲ್ಪ ಈ ಥರ. ಓಕೆ, ಎಂಟರ್ ಎಂಟರ್ ಹೊಡೀರಿ. ಇದು ಆರು ಎಂಟು ಆರು ಎಂಟು ಸೈಜಲ್ಲಿ ಈ ಒಂದು ಫೋಟೋ ರಚನೆಯಾಗಿದೆ. ಸೊ ಇಲ್ಲಿ ನೋಡ್ತಾ ಇದ್ದರೆ ಈ ಥರ ಒಂದು ರಚನೆಯಾಗಿದೆ. ಇವಾಗ ನಾನು ಟೆಕ್ಸ್ಟ್ನ ಬರಿತಾ ಇದ್ದೀನಿ ಸಿಕ್ಸ್ ಇಂಟು ಏಯ್ಟ್. ಇವಾಗ ನಾನು ಸೇವ್ ಮಾಡ್ಕೊತೀನಿ, ಓಕೆ ಮಾಡ್ಕೊತೀನಿ. ಕಂಟ್ರೋಲ್ ಅಲ್ಟ್ ಜೆಡ್ ಮತ್ತು ಒಳ್ಳೆ. So as it is same ಮತ್ತು ಒಳ್ಳೆ ಬ್ಯಾಕ್ಗ್ರೌಂಡ್ ಫೋಟೋ. ಓಕೆನಾ? ಸೊ ಈ ಥರ ಒಂದು photo, background photo. So next ಬೇರೆ ಒಳ್ಳೆ ಹತ್ತು ಹನ್ನೆರಡು ಬೇಕಾಗಿದೆ. ಇವಾಗ ಹತ್ತು ಹನ್ನೆರಡು ನಾನು ರಚನೆ ಮಾಡ್ಕೊಂಡಿದ್ದೀನಿ. ಫುಲ್ ಕವರೇಜ್ ಆಗಿದೆ ಫೋಟೋ, ಫುಲ್ ಫ್ರೇಮ್ ಆಗಿ ಕವ ಕವರೇಜ್ ಆಗಿದೆ, ಎಲ್ಲೆಲ್ಲೂ ಕಟ್ಟಾಗಿ ಇಲ್ಲ. ಸೊ ಇವಾಗ ನಾನು ಇವಾಗ ಎಂಟರ್ ಹೊಡಿತೀನಿ. ಸೊ ಇವಾಗ ಈ ಫೋಟೋ ರಚನೆಯಾಗಿದೆ, ಹತ್ತು ಹನ್ನೆರಡು ಸೈಜಲ್ಲಿ ರಚನೆಯಾಗಿದೆ. ಸೇವ್ ಮಾಡ್ಕೊತೀನಿ. ನೆಕ್ಸ್ಟ್ ಮತ್ತೆ ಒಳ್ಳೆ ಬ್ಯಾಕ್ಗ್ರೌಂಡು ಫೋಟೋ. ಓಕೆ, ನೆಕ್ಸ್ಟ್ ಮತ್ತೆ ಒಳ್ಳೆ ಬೇರೆ ಅದು ಹತ್ತು ಹದಿನೈದು ಸೈಜ್ ಮಾಡ್ಕೊಳ್ಳೋಣ. ಹತ್ತು ಹದಿನೈದು. ಓಕೆ, ಹತ್ತು ಹದಿನೈದು ರಚನೆ ಮಾಡ್ಕೊಂಡಿದ್ದೀನಿ. ಸೊ ಈ ಥರದ ಇಷ್ಟು ಬಂದಿದೆ ಫೋಟೋ ಕ್ರಾಪಿಂಗಿ ಡಿಸೈನ್ ಮಾಡ್ಕೊಳ್ಳೋಕ್ಕೆ. ಸೊ ಎಂಟರ್ ಎಂಟರ್ ಹೊಡೆದು ಈ ಥರ ಒಂದು ನಾನು ರಚನೆ ಮಾಡ್ಕೊತಾ ಇದ್ದೀನಿ. ಹತ್ತು ಹದಿನೈದು ಆಯ್ತು. ಹತ್ತು ಹದಿನೈದು ಆದ ನಂತರ ಹನ್ನೆರಡು ಹದಿನೈದು ಬೇಕಾಗಿದೆ ಸೈಜು. ಕ್ರಾಪ್ ಟೂಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ವಿಡ್ತಲ್ಲಿ ತಗೊಳ್ಳಿ ಹನ್ನೆರಡು ಹನ್ನೆರಡು ಹದಿನೈದು. ಓಕೆ, ಹದಿನೈದು ಇದೆ already. So resolution two hundred ಇದೆ ಆಲ್ರೆಡಿ. ಓಕೆ, ಇವಾಗ ಕ್ರಾಪ್ ಮಾಡ್ಕೊಳ್ಳಿ. ಸ್ವಲ್ಪ ಮಿಸ್ಟೇಕ್ ಕ್ರಾಪ್ ಆಗಿದೆ. ಓಕೆ, ಎಂಟರ್ ಎಂಟರ್ ಹೊಡೀರಿ. ಸೊ ಈ ಥರ ಒಂದು ಇಮೇಜು ರಚನೆ ಆಗಿದೆ. ನೆಕ್ಸ್ಟ್ ಮತ್ತೆ ಒಳ್ಳೆ ಏನು ಮಾಡಬೇಕು, ಇಲ್ಲಿ ನಾವು ರಚನೆ ಮಾಡ್ಕೊಳ್ಳೋಣ. ಯಾವ ಒಂದು ಸೈಜಲ್ಲಿದೆ, ಹನ್ನೆರಡು ಹದಿನೈದು, ಹನ್ನೆರಡು ಇಂಟು ಹದಿನೈದು ಸೈಜಲ್ಲಿದೆ. ಓಕೆ, ಸೇವ್ ಜೆ ಪಿ ಜಿಲಿ. ಓಕೆ, ಕಂಟ್ರೋಲ್ ಅಲ್ಟ್ ಜೆಡ್ ಎಂಟು ಸೈಜನ್ನು ರಚನೆ ಮಾಡ್ಕೊಳ್ಳೋಣ. ಇವಾಗ ಕ್ರಾಪ್ ಟೂಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಹನ್ನೆರಡು ಇದೆ ಆಲ್ರೆಡಿ. ಇವಾಗ ಹದಿನೆಂಟು ಬೇಕಾಗಿದೆ. ಈಗ ಹದಿನೆಂಟು ರಚನೆ ಮಾಡ್ಕೊಳ್ಳೋಣ. ಟೂ ಹಂಡ್ರೆಡ್ ರೆಸಲ್ಯೂಷನ್ನು. ಓಕೆ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳೋಣ. ಈ ಥರ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅವಶ್ಯಕತೆ ಫೋಟೋ ಅದು. ಎಂಟರ್. ಓಕೆ, ಸೊ ಈ ಥರ ಒಂದು ಫೋಟೋ ರಚನೆ ಆಗಿದೆ. ಓಕೆ, ಇವಾಗ ಇಲ್ಲಿ ನಾವು ಟೈಪ್ ಮಾಡ್ಕೊಳ್ಳೋಣ. ಎಷ್ಟಿದು? ಹನ್ನೆರಡು ಎಂಟು ಹದಿನೆಂಟು. Okay, save as. Okay, control alt Z. Okay, next ಮತ್ತೆ ಬೇರೆ ಒಂದು ಇಮೇಜ್ನ ಸೈಜ್ನ ರಚನೆ ಮಾಡ್ಕೊಳ್ಳೋಣ. ಹನ್ನೆರಡು ಹದಿನೆಂಟು ಆಯಿತಾ, ಹನ್ನೆರಡು ಇಪ್ಪತ್ನಾಲ್ಕು. ಇದು ಸೈಜ್ ಕರಿಸ್ಮಾ ಆಲ್ಬಮ್ಗೆ ಅನುಕೂಲ ಆಗುತ್ತೆ. ಇವಾಗ ಬರ್ತಕ್ಕಂಥ ಸೈಜ್ಗಳು ಯಾವುವು ಅಂತಂದರೆ ಕರಿಸ್ಮಾ ಆಲ್ಬಮ್ಗೆ ಬೇಕಾಗುತ್ತೆ. ಕ್ರಾಪ್ ಟೂಲ್ನ ಕ್ಲಿಕ್ ಮಾಡಿಕೊಂಡು ಇವಾಗ ಹನ್ನೆರಡು ಇಂಟು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ತಗೊಂಡಿದ್ದೀನಿ ನಾನು, ರಚನೆ ಮಾಡ್ಕೊತಾ ಇದ್ದೀನಿ. ಇಷ್ಟು ಮಾತ್ರ ಬರ್ತಾ ಇದೆ. ನಮಗೆ ಸಬ್ಜೆಕ್ಟ್ ಎಷ್ಟು ಬೇಕಾಗಿತ್ತು ಅಷ್ಟು. ಓಕೆ, ಇಷ್ಟು ಸಾಕು ನಮಗೆ ಸಬ್ಜೆಕ್ಟು. ಓಕೆ, ಎಂಟರ್ ಮಾಡ್ತೀನಿ. ಸೊ ಇಷ್ಟು ಮಾತ್ರ ನಮಗೆ ಕಟ್ ಆಗಿದೆ, ಕ್ರಾಪ್ ಆಗಿದೆ. ಇವಾಗ ನಾನು ಇಲ್ಲಿ ನಾನು ಟೈಪ್ ಮಾಡ್ಕೊತಾ ಇದ್ದೀನಿ ಹನ್ನೆರಡು ಇಂಟು ಹನ್ನೆರಡು ಇಂಟು ಇಪ್ಪತ್ನಾಲ್ಕು ಸೈಜಲ್ಲಿ ಈ ಒಂದು ಫೋಟೋ ಲಭ್ಯ ಇದೆ. Save as. Okay, control alt Z. Next ಹದಿನಾರು ಇಪ್ಪತ್ತು ಸೈಜು. ಕ್ರಾಪ್ ಟೂಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಹನ್ನೆರಡು ಇದ್ದದ್ದು ಹದಿನಾರು ತಗೋಬೇಕು ಇವಾಗ. ಹದಿನಾರು ಇಂಟು ಇಪ್ಪತ್ತು ಸೈಜ್ ಫುಲ್ ಕವರೇಜ್ ಆಗಿದೆ. ಹದಿನಾರು ಇಪ್ಪತ್ತಾದ ನಂತರ ಕಂಟ್ರೋಲ್ ಆಲ್ ಜೆಡ್ ಹೊಡೆದು ಕಳಿಸಿ ಬ್ಯಾಕ್ ತಗೊಂಡು ಫೋಟೋನ. ನೆಕ್ಸ್ಟ್ ಮತ್ತೆ ಹೊಡಿ ಹನ್ನೆರಡು ಮೂವತ್ತು ಕರಿಸ್ಮಾ ಆಲ್ಬಮ್ ಸೈಜ್ ಬೇಕಾಗುತ್ತೆ, ಇದು ಬರ್ತೈತಿ ಕರಿಸ್ಮಾ ಆಲ್ಬಮ್ ಸೈಜು ಹನ್ನೆರಡು ಮೂವತ್ತು, ಹನ್ನೆರಡು ಇಂಟು ಹನ್ನೆರಡು ಬಿಡ್ತು, ಹೈಟು ಮೂವತ್ತು, ರೆಸಲ್ಯೂಷನ್ ಟೂ ಹಂಡ್ರೆಡ್ ತಗೋಬೇಕಾಗತ್ತೆ ಕಂಪಲ್ಸರಿ. ಓಕೆ, ಸೊ ಇಷ್ಟು ನಮಗೆ ಕ್ರಾಪ್ ಆಗಿದೆ ಫೋಟೋ, ಇಷ್ಟು ಮಾತ್ರ ಕ್ರಾಪ್ ಆಗಿದೆ. Enter. Okay, save as J P G. ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ, ನೀವು ಹಿಂಗೆ ಮಾಡ್ಕೋಬೇಕು ಅಂತ ಏನೂ ಇಲ್ಲ. ಓಕೆ, ನೆಕ್ಸ್ಟ್ ಹನ್ನೆರಡು ಮೂವತ್ತಾರು ನಂತರ ಲಾಸ್ಟ್ ಒನ್ ಹನ್ನೆರಡು ಮೂವತ್ತಾರು, ಟ್ವೆಲ್ ಟ್ವೆಲ್ ತರ್ಟಿ ಸಿಕ್ಸ್, ಹನ್ನೆರಡು ಇಂಟು ಮೂವತ್ತಾರು. ಕ್ರಾಪ್ ಟೂಲ್ ಅಂತ ತಗೊಳ್ಳಿ. ಹನ್ನೆರಡು ಮೂವತ್ತಾರು ಮೂವತ್ತಿದೆ ಇಲ್ಲಿ, ಮೂವತ್ತಾರು ತಗೊಳ್ಳಿ. ರೆಸಲ್ಯೂಷನ್ ಟೂ ಹಂಡ್ರೆಡ್ ಇದೆ ಕಂಪಲ್ಸರಿಗೆ. ಓಕೆ, ನಿಮ್ಗೆ ಎಷ್ಟು ಇಮೇಜ್ ನಿಮಗೆ ಇಲ್ಲೇ ಬೇಕು ಅಂತ ಏನಿಲ್ಲ, ಇಲ್ಲಿ ಬೇಕಂತಂದರೆ ಇಲ್ಲಿ ಬೇಕಾ ಕ್ಲಿಕ್ ಮಾಡ್ಕೋಬೋದು. ಹಾಂ, ನಮಗೆ ಸಬ್ಜೆಕ್ಟ್ ಎಲ್ಲಿ ಬೇಕಾಗುತ್ತೋ ಅಲ್ಲಿ ಕ್ಲಿಕ್ ಮಾಡ್ಕೋಬೋದು. ಎಂಟರ್.
ಯಾವ್ಯಾವ ಒಂದು ಸೈಜಲ್ಲಿ ನಾವು rachane ಮಾಡ್ಕೊಂಡಿದ್ದೀವಿ ಅಂತಂದ್ರೆ ನೋಡೋಣ ಇವಾಗ. Four hundred six, okay, first one, second one six eight, third one eight twelve, fourth one ten twelve, ಆಮೇಲೆ ಹತ್ತು ಹದಿನೈದು, ಈ ಸೈಜ್ ಹನ್ನೆರಡು ಹದಿನೈದು, ಓಕೆ ಹನ್ನೆರಡು ಹದಿನೆಂಟು, ನೆಕ್ಸ್ಟ್ ಹನ್ನೆರಡು ಇಪ್ಪತ್ನಾಲ್ಕು ಸೈಜಲ್ಲಿ, ನೆಕ್ಸ್ಟ್ ಹದಿನಾರು ಇಪ್ಪತ್ತು, ಸಾರಿ ಇದು ಹನ್ನೆರಡು ಮೂವತ್ತಿದೆ, ಹನ್ನೆರಡು ಮೂವತ್ತಾರು, ಹದಿನಾರು ಇಪ್ಪತ್ತು. ಓಕೆ, ಇಷ್ಟೆಲ್ಲ ಸೈಜು ಬಂದಿದ್ದಾವೆ. ಅದು ಹನ್ನೆರಡು ಹದಿನೈದು, ಹನ್ನೆರಡು ಹದಿನೆಂಟು, ಹನ್ನೆರಡು ಇಪ್ಪತ್ನಾಲ್ಕು, ಹನ್ನೆರಡು ಮೂವತ್ತು. ಅಂದರೆ ಕರಿಷ್ಮಾ ಆಲ್ಬಮ್ ಸೈಜಲ್ಲಿ ಇವಾಗ ಬಂದಿದ್ದಾವೆ. Four hundred six, six eight, eight twelve, ten twelve, ten fifteen. So ಈ ಥರ ಒಂದು ಪೋ ಪೋಸ್ಗಳು ಫೋಟೋ ಸ್ಟುಡಿಯೋದಲ್ಲಿ ಲಭ್ಯ ಇದ್ದಾವೆ. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you friends, thank you, bye.